ಶಿರಾಲಿಯ ಬಪ್ಪುಂಡ ನೀರಕಂಠದಲ್ಲಿ ನೆಲೆಯಾಗಿರುವ ಶ್ರೀ ಯಕ್ಷೀ ಚೌಡೇಶ್ವರಿ ದೇವಿ ಹಾಗೂ ಶ್ರೀ ಸದ್ಗುರು ಹಾಗೂ ಪರಿವಾರ ದೇವತೆಯ ಸನ್ನಿಧಾನದಲ್ಲಿ ಫೆಬ್ರವರಿ ಹದಿನಾಲ್ಕು ಮತ್ತು ಹದಿನೈದರಂದು ನಾಲ್ಕನೇ ವರ್ಷದ ವರ್ಧಂತಿ ಮಹೋತ್ಸವವನ್ನು ವಿಜೃಂಭಣೆಯಿಂದ ನಡೆಸಲಾಯಿತು.
ಹಾಡುವೆ ನಿನ್ನ ಮಹಿಮೆ ಯಕ್ಷ ಚೌಡೇಶ್ವರಿ, ಬೇಡುವೆ ನಿನ್ನ ಚರಣದಿ ಹರಸಮ್ಮದಾತೆ. ಹಾಡುವೆ ನಿನ್ನ ಮಹಿಮೆ ಯಕ್ಷ ಚೌಡೇಶ್ವರಿ, ಹಾಡುವೆ ನಿನ್ನ ಮಹಿಮೆ ಯಕ್ಷ ಚೌಡೇಶ್ವರಿ, ಬೇಡುವೆ ನಿನ್ನ ಚರಣದಿ ಹರಸಮ್ಮದಾತೆ, ಬೇಡುವೆ ನಿನ್ನ ಚರಣದಿ ಹರಸಮ್ಮದಾತೆ, ಹಾಡುವೆ ನಿನ್ನ ಮಹಿಮೆ ಯಕ್ಷ ಚೌಡೇಶ್ವರಿ.
ಯಾವುದೇ ಒಂದು ಕ್ಷೇತ್ರ ಅಭಿವೃದ್ಧಿ ಆಗಬೇಕಂತಂದರೆ ಆ ಕ್ಷೇತ್ರದಲ್ಲಿ ಉತ್ಸವ ನಡಿಬೇಕು. ಉತ್ಸವೇನ ಅನ್ನದಾನೇನ ಕ್ಷೇತ್ರ ವೃದ್ಧಿಸ್ತು ಪಂಚದ. ಅಲ್ಲಿ ಒಳ್ಳೆ ಅರ್ಚಕರು ಬೇಕು, ಒಳ್ಳೆ ಅರ್ಚನೆ ನಡಿಬೇಕು. ಅರ್ಚಕರಿದ್ರೆ ಆಗುಲ್ಲ, ಅರ್ಚನೆ ನಡಿಬೇಕು. ಅರ್ಚನೆ ನಡಿಬೇಕಂದ್ರೆ ಭಕ್ತರು ಬರಬೇಕು, ಭಕ್ತರಿಂದ ಅರ್ಚನೆ ಆಗಬೇಕು. ಆಮೇಲೆ ವರ್ಷ ವರ್ಷ ಉತ್ಸವ ನಡಿಬೇಕು, ಮತ್ತು ಅನ್ನದಾನ ಆಗಬೇಕು. ಉತ್ಸವ ಅಂತಂದರೆ ದೇವರಿಗೆ ಪ್ರಿಯವಾದಂತಹದ್ದು ಗ್ರಾಮೋತ್ಸವನ ಅಥವಾ ಅದು ರಂಗಪೂಜೆ ಇತ್ಯಾದಿಗಳು ಎಲ್ಲ ನಡೆದಿದೆ ಇಲ್ಲಿ. ಒಂದು ವರ್ಷದ ಅವಧಿಯಲ್ಲಿ ಆದಂತಹ ವಿಗ್ರಹದ ಅಥವಾ ದೇವರ ಚೈತನ್ಯ ಕಡಿಮೆ ಆದಾಗ ವರ್ಷದಲ್ಲಿ ಒಂದು ಒಂದು ರೀತಿ ಒಂದು ವರ್ಷಕ್ಕೆ ಒಂದು ಸಲ ಉತ್ಸವವನ್ನು ಮಾಡಿದಾಗ ಅದೆಲ್ಲ ಪರಿಪೂರ್ತಿ ಆಗ್ತದೆ. ಅದಕ್ಕೆ ದೇವ ದೊಡ್ಡ ದೊಡ್ಡ ದೇವಸ್ಥಾನದಲ್ಲಿ ರಥೋತ್ಸವ ಮಾಡ್ತಾರೆ, ಜಾತ್ರೆ ಮಾಡ್ತಾರೆ. ಇಂಥ ದೇವಸ್ಥಾನದಲ್ಲಿ ವರ್ಧಂತಿ ಮಾಡ್ತಾರೆ. ಹೀಗೆ ವರ್ಧಂತಿ ಉತ್ಸವವನ್ನು ಈ ವರ್ಷ ಪೂರೈಸಿದ್ದೇವೆ. ಭಗವತಿಯಲ್ಲಿ ಪ್ರಾರ್ಥನೆ ಮಾಡಿದ್ದೇವೆ, ಎಲ್ಲ ಭಕ್ತರಿಗೆ ಒಳ್ಳೆಯದಾಗ್ಬೋದು. ಯಾಕಂದರೆ ಅವಳು ತಾಯಿ, ನಾವೆಲ್ಲ ಮಕ್ಕಳು. ತಾಯಿ ಆರಾಧನೆ ಮಾಡಿದಂಥ ಮಕ್ಕಳಿಗೆ ತಾಯಿ ಯಾವಾಗಲೂ ಒಳ್ಳೆಯದನ್ನು ಮಾಡ್ತದೆ. ಅಂತಹ ತಾಯಿಯನ್ನು ಆರಾಧನೆ ಮಾಡಿದಂಥ ಎಲ್ಲ ಭಕ್ತರಿಗೆ ಒಳ್ಳೆಯದಾಗಲಿ ಅಂತ ಈ ಸಂದರ್ಭದಲ್ಲಿ ನಾವು ಶುಭವನ್ನು ಹಾರೈಸ್ತಾ ಇದ್ದೇವೆ.
ಈ ಪ್ರಯುಕ್ತ ಕ್ಷೇತ್ರದಲ್ಲಿ ಫೆಬ್ರವರಿ ಹದಿನಾಲ್ಕರ ಬೆಳಿಗ್ಗೆ ದೇವತಾ ಪ್ರಾರ್ಥನೆ, ಗಣಪತಿ ಪೂಜೆ, ಗುರುಪೂಜೆ, ಪುಣ್ಯಾಹ, ನಾಂದಿ, ಕುಲದೇವತಾ ಸ್ಥಾಪನಾ, ಋತ್ವಿಕ್ವರಣೆ, ಗಣಪತಿ ಹೋಮ, ನವಗ್ರಹ ಹೋಮ, ಮೃತ್ಯುಂಜಯ ಶಾಂತಿ, ಮಧ್ಯಾಹ್ನ ಮಹಾಪೂಜೆ, ತೀರ್ಥಪ್ರಸಾದ ವಿತರಣೆ, ಅನ್ನ ಸಂತರ್ಪಣೆ ಮತ್ತು ರಾತ್ರಿ ಸತ್ಯನಾರಾಯಣ ಕಲಶ ಸ್ಥಾಪನೆ, ಬ್ರಹ್ಮ ಕಲಶ ಸ್ಥಾಪನೆ, ರಂಗಪೂಜೆಯನ್ನು ವಿಧಿವತ್ತಾಗಿ ನಡೆಸಲಾಯಿತು.
ಶರಣಂ.
ಫೆಬ್ರವರಿ ಹದಿನೈದರಂದು ಬೆಳಿಗ್ಗೆ ಗಣಪತಿ ಪೂಜೆ, ಸ್ಥಾನಶುದ್ಧಿ, ಕಲಾವೃದ್ಧಿ ಹೋಮ, ಸಾಮೂಹಿಕ ಸತ್ಯನಾರಾಯಣ ವ್ರತ ಹಾಗೂ ಚಂಡಿಕಾ ಹೋಮ, ಮಧ್ಯಾಹ್ನ ಚಂಡಿಕಾ ಹೋಮದ ಪೂರ್ಣಾಹುತಿ, ಕಲಶಾಭಿಷೇಕ, ಮಹಾಪೂಜೆ ನಡೆಯಿತು.
ಕಡವಿನ ಕಟ್ಟೆಗಮ್ಮನ ವರವನು ಪಡೆದು, ಕಡವಿನ ಕಟ್ಟೆಗಮ್ಮನ ವರವನು ಪಡೆದು, ಬಪ್ಪುಂಡಕ್ಕೆ ಬಂದು ನೆಲೆಯನು ಕಂಡು, ಬಪ್ಪುಂಡಕ್ಕೆ ಬಂದು ನೆಲೆಯನು ಕಂಡು, ಭಕ್ತ ಶ್ರೀಧರನಿಗೆ ನೀವಲಿದು, ಭಕ್ತ ಶ್ರೀಧರನಿಗೆ ನೀವಲಿದು, ಸಕಲವ ಕಾಯು ಚೌಡೇಶ್ವರಿಯಾದೆ, ಸಕಲವ ಕಾಯು ಚೌಡೇಶ್ವರಿಯಾದೆ, ಹಾಡುವೆ ನಿನ್ನ ಮಹಿಮೆ ಯಕ್ಷ ಚೌಡೇಶ್ವರಿ, ಬೇಡುವೆ ನಿನ್ನ ಚರಣದಿ ಹರಸಮ್ಮದಾತೆ, ಬೇಡುವೆ ಚರಣದಿ ಹರಸಮ್ಮದಾತೆ ಆಗುವೆ ನಿನ್ನ ಚರಣ ಯಕ್ಷ ಚೌಡೇಶ್ವರಿ.
ಚಂದ್ರಾಂ ಹಿರಣ್ಮಯೀಂ ಲಕ್ಷ್ಮೀಂ ಜಾತವೇದೋ ಮಆವಹ ತಾಂ ಮಆವಹ ಜಾತವೇದೋ ಲಕ್ಷ್ಮೀಮನಪಗಾಮಿನೀಂ ಯಸ್ಯಾಮಿರಣ್ಯಂ ವಿಂದೇಯಂ ಕಾಮಶ್ಚಂ ಪುರುಷಾನಹಂ ಅಶ್ವಪೂರ್ವಾಮೃತಮದ್ಯಾಮಸ್ತಿನಾದ ಪ್ರಬೋಧಿನೀಂ ಶ್ರಿಯಂ ದೇವೀಮುಪಕ್ವಯೇ ಶ್ರೀರ್ಮಾ ದೇವೇರಿಷದಾಂ ತಾಂ ಸೋಸ್ಮಿತಾಮಿರಣ್ಯಪ್ರಾಕಾರಮಾರ್ದ್ರಾಂ ಜ್ವಲಂತೀಂ ತಪ್ತಾಂ ತರ್ಪಯಂತೀಂ ಪದ್ಮೇ ಸದಾ ಪದ್ಮವರ್ಣಾಂ ತಾಮಿಹೋಪಕ್ವಯೇ ಶ್ರಿಯಂ ಚಂದ್ರಾಂ ಪ್ರಭಾಸಾಂ ರಸಜಾಜ್ವಲಂತೀಂ ಶ್ರಿಯಂ ಲೋಕೆ ದೇವತಿಷ್ಠಾವತಾರಾಂ ತಾಂ ಪದ್ಮಿನೀಮೇಂ ಶರಣಮಹಂ ಪ್ರಪದ್ಯೆ ಲಕ್ಷ್ಮೀರ್ಮೇ ನಶ್ಯತಾಂ ತಾಂ ವೃಣೇ. ಪ್ರಾತರ್ಭೂತೋಸ್ಮಿನಾಸ್ತೆ कीर्तिमृद्धिं ददातु मे श्यामलां ज्येष्ठा लक्ष्मीं नाशयाम्यहम् अभूतमसमृद्धिं च ईश्वरीं सर्वभूतानां तामिहोपक्वये श्रियं मनसक्काममागोतिं वाचः सत्यमधीमहि पशूनां रूपमन्यस्य महेश्वरां पुष्करिणीं पुष्टिं पिङ्गलां पद्ममालिनीं शुद्रां हिरण्मयीं लक्ष्मीं जातवेदो मावह आर्द्रां यत्कर्णे मस्तिं सुवर्णां हेममालिनीं सूर्यां हिरण्मयीं लक्ष्मीं जातवेदो मावह तां मावह जातवेदो लक्ष्मीमनपगामिनीं यस्यामिरण्यं प्रबोधं गावो दास्योऽश्वान् विन्देयं पुरुषानहं च विद्महे विष्णुपत्ने च धीमहि तन्नो लक्ष्मी प्रचोदयात्।
ಯಕ್ಷ ಚೌಡೇಶ್ವರಿ ನಾಮವ ಹೊತ್ತು, ಯಕ್ಷ ಚೌಡೇಶ್ವರಿ ನಾಮವ ಹೊತ್ತು, ಬರುವ ಭಕ್ತರಿಗೆ ಅಭಯವನಿತ್ತು, ಬರುವ ಭಕ್ತರಿಗೆ ಅಭಯವನಿತ್ತು, ಭಕ್ತ ಶ್ರೀಧರನ ದರುಶನದಿ ಬಂದು, ಭಕ್ತ ಶ್ರೀಧರನ ದರುಶನದಿ ಬಂದು, ಭಕ್ತರ ಕಷ್ಟಕ್ಕೆ ಪರಿಹಾರ ನೀ ತಂದೆ, ಭಕ್ತರ ಕಷ್ಟಕ್ಕೆ ಪರಿಹಾರ ನೀ ತಂದೆ, ಹಾಡುವೆ ನಿನ್ನ ಮಹಿಮೆ ಯಕ್ಷ ಚೌಡೇಶ್ವರಿ, ಹಾಡುವೆ ನಿನ್ನ ಮಹಿಮೆ ಯಕ್ಷ ಚೌಡೇಶ್ವರಿ, ಬೇಡುವೆ ನಿನ್ನ ಚರಣದಿ ಹರಸಮ್ಮದಾತೆ, ಬೇಡುವೆ ನಿನ್ನ ಚರಣದಿ ಹರಸಮ್ಮದಾತೆ, ಹಾಡುವೆ ನಿನ್ನ ಮಹಿಮೆ ಯಕ್ಷ ಚೌಡೇಶ್ವರಿ, ಹಾಡುವೆ ನಿನ್ನ ಮಹಿಮೆ ಯಕ್ಷ ಚೌಡೇಶ್ವರಿ, ಹಾಡುವೆ ನಿನ್ನ ಮಹಿಮೆ ಯಕ್ಷ ಚೌಡೇಶ್ವರಿ,
इदं फलं पूर्णफलं समर्पयामि। ಸಮಯ ಪ್ರವೃತ್ತ ಆರಾಮ ಪೂರ್ವ ವೇದಾರ್ಥಯತ್ಯಾಹ ತಸ್ಮಾದಿದಂ ಕಾಲವಿಧಾನಶಾಸ್ತ್ರಯೋ ಜ್ಯೋತಿಷಂ ವೇದ ಸವೇದಯತ್ಯಾಮಿತಿ.
ಯಕ್ಷ ಚೌಡೇಶ್ವರಿ,
अर्धभागं देव्या निवेदयेत्। अर्धभागं देव्या निवेदयेत्।
ಯಕ್ಷ ಚೌಡೇಶ್ವರಿ.
अवशिष्टार्धस्य पञ्चभागं कृत्वा।
ಒಪ್ಪಿಸಲು ಕೇಳಿಕೊಳ್ಳುತ್ತಾ ಇದ್ದೇವೆ.
ನಮಸ್ತೆ. ಶ್ರೀ ಕ್ಷೇತ್ರ ಯಕ್ಷ ಚೌಡೇಶ್ವರಿ ಕ್ಷೇತ್ರ ಇವತ್ತು ಹದಿನಾಲ್ಕು ಹದಿನೈದು ಎರಡು ದಿನದ ವರ್ಧಂತಿ ಉತ್ಸವದ ಕಾರ್ಯಕ್ರಮವನ್ನು ಒಳ್ಳೆ ರೀತಿಯಿಂದ ಭಕ್ತರಿಂದ ಅನುಕೂಲವಾದಂಥ ರೀತಿಯಲ್ಲಿ ನಡೆದಿದೆ. ಮುಂದೂ ಸಹ ಅಷ್ಟೇ ಅದೇ ರೀತಿಯಲ್ಲಿ ನಡೀತದೆ, ನಡೆಸಬೇಕು. ಆ ಆ ಯಕ್ಷ ಚೌಡೇಶ್ವರಿ ಅನುಗ್ರಹದಿಂದ ನಡೆಯುವಂಥದ್ದು ಬಿಟ್ಟರೆ ನಮ್ಮಿಂದ ಆಗುವಂಥದ್ದು ಯಾವ ಕಾರ್ಯ ಅಲ್ಲ ಇದು. ಆ ತಾಯಿಯಿಂದ ಇವತ್ತಿಗೆ ಪ್ರತಿನಿತ್ಯ ಅನ್ನದಾನ ಮತ್ತು ವರ್ಧಂತಿ ಉತ್ಸವದಲ್ಲಿ ಸಾವಿರಾರು ಜನ ಅನ್ನದಾನವನ್ನು ಮಾಡಿ ಇವತ್ತಿಗೆ ಆ ಕ್ಷೇತ್ರ ಆ ದೇವಿಯ ಒಂದು ಕೃಪೆಗೆ ಭಕ್ತರು ಪಾತ್ರರಾಗಿದ್ದಾರೆ. ಅದೆಲ್ಲ ಆ ದೇವಿ ಮಾಡಿಸಿಕೊಳ್ಳುವಂಥ ಕಾರ್ಯ ಇದು. ಆ ದೇವಿಯ ಅನುಗ್ರಹದಿಂದ ಮುಂದೆ ಇದಕ್ಕೆ ಹೆಚ್ಚಿನ ರೂಪದಲ್ಲಿ ಭಕ್ತರು ಬಂದು ಇಲ್ಲಿ ಅವರ ಕಷ್ಟ ಕಾರ್ಪಣ್ಯಗಳನ್ನು ಪರಿಹರಿಸಿ ಇನ್ನು ಮುಂದೆ ಒಳ್ಳೆ ರೀತಿಯಿಂದ ಈ ಕ್ಷೇತ್ರವನ್ನು ಬೆಳೀಬೇಕು ಅಂದೇಳಿ ಬೇಡ್ಕೊಳ್ತಿದ್ದೇನೆ.
ಭಕ್ತರಲ್ಲಿ ವಿನಂತಿ.
ಕಡವಿನ ಕಟ್ಟೆಗಮ್ಮನ ವರವನು ಪಡೆದು, ಕಡವಿನ ಕಟ್ಟೆಗಮ್ಮನ ವರವನು ಪಡೆದು, ಬಪ್ಪುಂಡಕ್ಕೆ ಬಂದು.
ನೆಲೆಯನು ಕಂಡು, ಬಪ್ಪುಂಡಕ್ಕೆ ಬಂದು ನೆಲೆಯನು ಕಂಡು, ಭಕ್ತ ಶ್ರೀಧರನಿಗೆ ನೀವಲಿದು, ಭಕ್ತ ಶ್ರೀಧರನಿಗೆ ನೀವಲಿದು, ಸಕಲವ ಕಾಯುವ ಚೌಡೇಶ್ವರಿಯಾದೆ, ಸಕಲವ ಕಾಯುವ ಚೌಡೇಶ್ವರಿಯಾದೆ, ಹಾಡುವೆ ನಿನ್ನ ಮಹಿಮೆ ಯಕ್ಷ ಚೌಡೇಶ್ವರಿ, ಬೇಡುವೆ ನಿನ್ನ ಚರಣದಿ ಹರಸಮ್ಮದಾತೆ, ಬೇಡುವೆ ನಿನ್ನ ಚರಣದಿ ಹರಸಮ್ಮದಾತೆ, ಹಾಡುವೆ ನಿನ್ನ ಸುರ ಯಕ್ಷ ಚೌಡೇಶ್ವರಿ.
ರಹಿತವಾಗಿ ಸಂಪೂರ್ಣವಾಗಿ ಪಡೆದುಕೊಳ್ಳುವಂತಾಗಬೇಕು. ಎಲ್ರಿಗೂ ಅಬಾಧಿತವಾಗಿ ಮುಂದುವರಿಬೇಕು. ಫಲಿತಾಂ ಮಂಗಲೇ ಕಾರ್ಯೇ ಮುನಿ ಗೃಹೀತಾಂ ಮುನಿದೇವತೈಃ ಮಾತಾಗೃಹಾಂ ಸುಖಲಿತಾಂ ಏಕಾರ್ಯಂ ಸಿದ್ಧತತ್ವೇನ ನಿಹಿತಂ ಗ್ರಹಣ ನೇತ್ರಭುಜಾರ್ಥಂ ದತ್ತಂ ಸ್ವರ್ಣಶಾಲೆ ಲಕ್ಷ್ಮೀ.
ಅಂದ ಹಾಗೆ ಶ್ರೀ ಕ್ಷೇತ್ರಕ್ಕೆ ಊರು ಮತ್ತು ಹೊರ ಊರಿನಿಂದ ಅನೇಕ ಭಕ್ತರು ಆಗಮಿಸುತ್ತಿದ್ದು, ಬಂದ ಭಕ್ತರ ಸಂಕಷ್ಟವನ್ನು ತಾಯಿ ಯಕ್ಷಿ ಚೌಡೇಶ್ವರಿ ನಿವಾರಿಸುತ್ತಿದ್ದಾಳೆ. ಧರ್ಮದರ್ಶಿಗಳಾದ ಶ್ರೀ ಶ್ರೀಧರ್ ನಾಯ್ಕ್ರವರು ಕಾಲಕಾಲಕ್ಕೆ ಶ್ರೀ ಕ್ಷೇತ್ರದಲ್ಲಿ ಅನೇಕ ವಿಧವಾದ ಧಾರ್ಮಿಕ ಹಾಗೂ ಸಾಮಾಜಿಕ ಕಾರ್ಯಕ್ರಮಗಳನ್ನು ನಡೆಸಿಕೊಂಡು ಬಂದಿದ್ದಾರೆ.
ದಾರಿಯ ದಾರಿಯ ತೋರ ಗೋಪಾಲ ಗೋಪಾಲ, ದಾರಿಯ ತೋರ ಗೋಪಾಲ. ಕಡವಿನ ಕಟ್ಟೆಗಮ್ಮನ ವರವನು ಪಡೆದು, ಕಡವಿನ ಕಟ್ಟೆಗಮ್ಮನ ವರವನು ಪಡೆದು, ಬಪ್ಪುಂಡಕ್ಕೆ ಬಂದು ನೆಲೆಯನು ಕಂಡು, ಬಪ್ಪುಂಡಕ್ಕೆ ಬಂದು ನೆಲೆಯನು ಕಂಡು, ಭಕ್ತ ಶ್ರೀಧರನಿಗೆ ನೀವಲಿದು, ಭಕ್ತ ಶ್ರೀಧರನಿಗೆ ನೀವಲಿದು, ಸಕಲವ ಕಾಯುವ ಚೌಡೇಶ್ವರಿಯಾದೆ, ಸಕಲವ ಕಾಯುವ ಚೌಡೇಶ್ವರಿಯಾದೆ, ಹಾಡುವೆ ನಿನ್ನ ಮಹಿಮೆ ಯಕ್ಷ ಚೌಡೇಶ್ವರಿ, ಬೇಡುವೆ ನಿನ್ನ ಚರಣದಿ ಹರಸಮ್ಮದಾತೆ, ಬೇಡುವೆ ನಿನ್ನ ಚರಣದಿ ಹರಸಮ್ಮದಾತೆ, ಹಾಡುವೆ ನಿನ್ನ ಸುರ ಯಕ್ಷ ಚೌಡೇಶ್ವರಿ.